ನಮಸ್ಕಾರ, ನ್ಯೂಸ್ ಎಕ್ಸ್ಪರ್ಟ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಕಿರುತೆರೆ ಅಂದ ತಕ್ಷಣ ನಮಗೆ ತಟ್ಟಂತ ನೆನಪಾಗೋದು ಸೀರಿಯಲ್ಸ್. ಆ ಸೀರಿಯಲ್ನಲ್ಲಿ ಅಭಿನಯಿಸಿದಂಥ ನಟ ಹಾಗೂ ನಟಿ, ಅದರಲ್ಲೂ ಸೀರಿಯಲ್ನಲ್ಲಿ ಅವರಿಬ್ಬರೂ ನಟಿಸಿದಂಥ ಕಾಂಬಿನೇಷನ್ ಸಖತ್ ವರ್ಕೌಟ್ ಆಗಿಬಿಟ್ರೆ ನಿಜ ಜೀವನದಲ್ಲೂ ಕೂಡ ಅವರಿಬ್ಬರು ಒಂದಾದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಅಭಿಮಾನಿಗಳ ಒಂದು ಸರ್ವೇ ಸಾಮಾನ್ಯದ ಆಸೆ. ಅದೇ ರೀತಿ ಸದ್ಯಕ್ಕೆ ಕಿರುತೆರೆ ವೀಕ್ಷಕರಲ್ಲಿ ಅದೇ ರೀತಿಯಾದಂಥ ಒಂದು ವರ್ಚಸ್ಸನ್ನು ಕಾಪಾಡ್ಕೊಂಡು ಬಂದಿರುವಂಥ, ಒಂದು ವರ್ಚಸ್ಸನ್ನು ಮೂಡಿಸಿರುವಂಥ ಒಂದು ಜೋಡಿ ಅಂದರೆ ನೀನಾದೇನಾ ಧಾರಾವಾಹಿಯ ವಿಕ್ರಮ್ ಹಾಗೂ ವೇದಾ ಜೋಡಿ. ಈ ಜೋಡಿ ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಬಹಳಷ್ಟು ಯಶಸ್ವಿಯಾಗಿತ್ತು. ರಿಯಲ್ ಲೈಫ್ನಲ್ಲೂ ಕೂಡ ಒಂದಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಭಿಮಾನಿಗಳು ಮಾತನಾಡ್ಕೊಳ್ತಿದ್ದಾರೆ. ಹಾಗಾದರೆ ನಿಜಕ್ಕೂ ಇವರಿಬ್ಬರ ಮಧ್ಯ ಸಮಥಿಂಗ್ ಸಮಥಿಂಗ್ ಲವ್ ಇದೆಯಾ? ಈ ಎಲ್ಲ ಬಗ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಪ್ರೇಕ್ಷಕರನ್ನ ಮೋಡಿ ಮಾಡಿಬಿಟ್ಟಿದೆ ಈ ಜೋಡಿ. ರಿಯಲ್ ಲೈಫ್ನಲ್ಲೂ ಕೂಡ ಈ ಜೋಡಿ ಒಂದಾಗಬಹುದಲ್ವಾ? ರಿಯಲ್ ಲೈಫ್ನಲ್ಲೂ ಕೂಡ ನೀವು ಪ್ರೀತಿಯಲ್ಲಿ ಬಿದ್ದಿದ್ದೀರಾ ಎನ್ನುವಂಥ ಮಾತನ್ನ ಫ್ಯಾನ್ಸ್ಗಳು ಕೇಳ್ತಿದ್ದಾರೆ. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ಸುದ್ದಿವಾಹಿನಿಗೆ ಇಂಟರ್ವ್ಯೂ ಕೊಟ್ಟಿರುವಂತಹ ವಿಕ್ರಮ್ ಇದರ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದು, ರಿಯಲ್ ಲೈಫ್ನಲ್ಲಿ ನಾವಿಬ್ರು ನಾರ್ಮಲ್ ಆಗಿದ್ದೀವಿ, ನಾವಿಬ್ರು ಸ್ಪೆಷಲ್ ಫ್ರೆಂಡ್ಸ್ ಆಗಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ನಮ್ಮಿಬ್ಬರ ನಡುವೆ ಒಂದು ಒಳ್ಳೆಯ ಹೊಂದಾಣಿಕೆಯ ಮನೋಭಾವನೆ ಇದೆ. ಯಾಕಂದ್ರೆ ನಾವಿಬ್ರು ಒಂದೇ ಸೀರಿಯಲ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಮ್ಮ ಜೋಡಿ ಬಹಳಷ್ಟು ಜನರಿಗೆ ಇಷ್ಟವಾಗಿದೆ. ಜನರಿಂದ ನಮಗೆ ತುಂಬ ಪ್ರೀತಿ ಸಿಗ್ತಾ ಇದೆ. ಅದರಿಂದ ಸೀರಿಯಲ್ ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ. ಅವಳು ನನಗೆ ಒಳ್ಳೆಯ ಸ್ನೇಹಿತೆ, ಜೊತೆಗೆ ನಾನು ಕೂಡ ಆಕೆಗೆ ಒಳ್ಳೆಯ ಸ್ನೇಹಿತ. ಹೀಗಿರುವಾಗ ಗಾಸಿಪ್ಗಳು ಓಡಾಡೋದು ಸರ್ವೇ ಸಾಮಾನ್ಯ. ಆದರೆ ನಾವು ಗಾಸಿಪ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಒಳ್ಳೆ ಸ್ನೇಹಿತರಾಗಿದ್ದೀವಿ ಅಂತ ಉತ್ತರ ಕೊಟ್ಟಿದ್ದಾರೆ. ಜೊತೆಗೆ ಡೆಸ್ಟಿನಿ ಏನಾಗಿರುತ್ತೋ ಗೊತ್ತಿಲ್ಲ, ಡೆಸ್ಟಿನಿಯಲ್ಲಿ ಏನಿರುತ್ತೋ ಅದೇ ಆಗುತ್ತೆ ಬಿಡಿ ಅಂತ ಒಂದು ಉತ್ತರ ಕೊಟ್ಟು ಜಾರ್ಕೊಂಡಿದ್ದಾರೆ. ಆದರೆ ಈ ಇಂಟರ್ವ್ಯೂ ನೋಡಿದ ಮೇಲೂ ಕೂಡ ಅಭಿಮಾನಿಗಳು ಇಲ್ಲ, ಈ ಮಾತಿನ ಹಿಂದೆ ಏನೋ ಒಂದು ತಾತ್ಪರ್ಯ ಇದೆ, ಇಲ್ಲೇನೋ ಒಂದು ವಿಚಾರ ಓಡಾಡ್ತಾ ಇದೆ ಅನ್ನೋದನ್ನ ಅಂದಾಜು ಮಾಡಿದ್ದಾರೆ. ಹಾಗಾದರೆ ನಿಮಗೂ ಕೂಡ ಈ ಒಂದು ರೀಲ್ ಜೋಡಿ ರಿಯಲ್ ಲೈಫ್ನಲ್ಲೂ ಕೂಡ ಒಂದಾಗಬೇಕು ಅನ್ನೋ ಆಸೆ ಇದೆಯಾ? ಏನನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.